Hi friends, welcome to Ibbani Studio. ನಾನು ನಿಮ್ಮ ಆಶಿಕ್ ಗೌಡ. ಸಿಗಂದೂರಲ್ಲಿ ಹೊಸ ಸೇತುವೆ ಬಿಡುಗಡೆಗೆ ರೆಡಿಯಾಗಿದೆ. ಅದು karnataka ಕ್ಕೆ ಒಂದು ಹೊಸ ದಾಖಲೆಯಾಗಿದೆ. ಹಲವು ವಿಚಾರಗಳಿಂದ ಪ್ರಾಮುಖ್ಯತೆ ಪಡೆದುಕೊಂಡಿದೆ. ಇದು sagar ತಾಲೂಕಿನ ಅಂಬರಗೋಡ್ಲು ಕಳಸವಳ್ಳಿ ನಡುವಿನ ನೂತನ ಸೇತುವೆಯನ್ನು ಜುಲೈ 14ರಂದು ಕೇಂದ್ರದ ಹೆದ್ದಾರಿ ಮತ್ತು ಭೂ ಸಾರಿಗೆ ಸಚಿವ nithingadkari ಅವರು ಲೋಕಾರ್ಪಣೆ ಮಾಡಲಿದ್ದಾರೆ. ದಶಕಗಳ ಕನಸು ನನಸು. sharavathi ಮುಳುಗಡೆ ಸಂತ್ರಸ್ತರ ಬಹುದಿನದ ಬೇಡಿಕೆ sharavathi ಹಿನ್ನೀರಿನ ಸೇತುವೆ. ಈ ಸೇತುವೆ ನಿರ್ಮಾಣದ ಕುರಿತಾದ ಚರ್ಚೆ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ದಶಕಗಳ ಕನಸು ಈ ಸೇತುವೆ ಮೂಲಕ shimoga ಮತ್ತು ಉಡುಪಿ ಜಿಲ್ಲೆಗಳ ನಡುವಿನ ಪ್ರಮುಖ ಸಂಪರ್ಕ ಕೊಂಡಿಯಾಗಿದೆ. ಎಷ್ಟು? ಇದು ದಶಕಗಳ ಬಳಿಕ ಈ ಸೇತುವೆ ಮೂಲಕ ಕನೆಕ್ಟ್ ಆಗ್ತಿರೋದು. ಹಾಗಾದರೆ ಸಿಗಂದೂರು ಸೇತುವೆಯ ಪ್ರಾಮುಖ್ಯತೆ ಏನು? ಇದರ ವಿಶೇಷತೆ ಏನು? ಇದನ್ನು ಸೇಫೆಸ್ಟ್ ಸೇತುವೆ ಅಂತ ಕರಿತಿರೋದು ಯಾಕೆ? ಸಿಗಂದೂರಿನ ಜನತೆಗೆ ಇದರಿಂದ ಏನೆಲ್ಲ ಲಾಭ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. karnataka ದಲ್ಲೇ ಅತಿ ಉದ್ದವಾದ ಸೇತುವೆ ಸಿಗಂದೂರು ಸೇತುವೆ. ಇದು shimoga ಜಿಲ್ಲೆಯ sagar ತಾಲೂಕಿನ sharavathi ಹಿನ್ನೀರಿನ ಮೇಲೆ ನಿರ್ಮಾಣ ಮಾಡಲಾಗಿದೆ. ಇದು ಅಂಬರಗೋಡ್ಲು ಮತ್ತು ಕಳಸವಳ್ಳಿಗೆ bridge ಮೂಲಕ ಸಂಪರ್ಕ ಕೊಡುತ್ತೆ. ಈ ಎರಡು ಜಾಗಕ್ಕೆ ಕನೆಕ್ಟಿವಿಟಿ ಕೊಡುವುದರ ಮೂಲಕ karnataka ದಲ್ಲಿ ಅತಿ ಉದ್ದವಾದ ಕೇಬಲ್ ಸೇತುವೆ ಅನ್ನೋ ದಾಖಲೆಗೆ ಪಾತ್ರವಾಗಿದೆ. ಇದು ನದಿ ತಳದಿಂದ 130 ಮೀಟರ್ ಎತ್ತರದಲ್ಲಿ ನಿರ್ಮಾಣಗೊಂಡಿದೆ. ಸೇತುವೆ 2140 ಮೀಟರ್ ಅಂದರೆ 2.14 ಕಿಲೋಮೀಟರ್ ಉದ್ದ ಇದ್ದು, ಇದರ ಕೆಳಗೆ ಸಪೋರ್ಟ್ಗೆ 17 ಪಿಲ್ಲರ್ಸ್ನ ನಿರ್ಮಿಸಲಾಗಿದೆ. ಈ ಸೇತುವೆಯ ಅಗಲ 16 ಮೀಟರ್ ಇದೆ. ಅದರಲ್ಲಿ ವೆಹಿಕಲ್ಸ್ ಹೋಗುವುದಕ್ಕೆ 11 ಮೀಟರ್ ಹಾಗೂ ಎರಡು ಬದಿಯಲ್ಲಿ 1.5 ಮೀಟರ್ ಹಾಗೂ 1.5 ಮೀಟರ್ ಫುಟ್ಪಾತ್ ಇದೆ. ಟೋಟಲ್ 3 ಮೀಟರ್ ಜನರು ಓಡಾಡುವುದಕ್ಕಿದೆ. ಈ ಸೇತುವೆ ನಿರ್ಮಾಣಕ್ಕೆ ಬರೋಬ್ಬರಿ 473 ಕೋಟಿ ರೂಪಾಯಿ ಖರ್ಚಾಗಿದೆ. ದಿಲೀಪ್ ಬಿಲ್ಡ್ಕಾನ್ ಲಿಮಿಟೆಡ್ ಕಂಪನಿಯು ಈ ಸೇತುವೆ ನಿರ್ಮಾಣದ ಕೆಲಸವನ್ನು ತೆಗೆದುಕೊಂಡಿತ್ತು. ಬಿರುಗಾಳಿ, ಭೂಕಂಪ, ಸಿಡಿಲು, ಗುಡುಗಿಗೂ ಜಗ್ಗಲ್ಲ. karnataka ದ ಭೌಗೋಳಿಕ ಪರಿಸ್ಥಿತಿ ಮತ್ತು ಚಾಲೆಂಜಸ್ನ ಮೈಂಡ್ನಲ್ಲಿ ಇಟ್ಟುಕೊಂಡು ಈ ಸೇತುವೆಯನ್ನು ತುಂಬ ಆಧುನಿಕವಾಗಿ ನಿರ್ಮಿಸಲಾಗಿದೆ. ಗಂಟೆಗೆ 200 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸಿದರೂ ಈ ಸೇತುವೆ ತಡೆದುಕೊಳ್ಳುತ್ತೆ. ಅದೇ ರೀತಿ ಸಣ್ಣ ಮಟ್ಟದಲ್ಲಿ ಭೂಕಂಪ ಆದರೂ ಕೂಡ ಈ ಸೇತುವೆ ಗಟ್ಟಿಯಾಗಿಯೇ ನಿಂತಿರುತ್ತೆ. ಇದು ಕಂಪ್ಲೀಟ್ ಹಿನ್ನೀರಿನ ಭಾಗ, ಆದುದರಿಂದ ತಡೆದುಕೊಳ್ಳುವ ರೀತಿಯಲ್ಲೇ ಡಿಸೈನ್ ಮಾಡಲಾಗಿದೆ. ಹಾಗೂ ಕೇಬಲ್ಸ್ನ ಎತ್ತರದ ತುದಿಯಲ್ಲಿ ಲೈಟ್ನಿಂಗ್ ರಾಡ್ಸ್ನ ಇರಿಸಿದ್ದಾರೆ. ಇದರಿಂದ ಸೇತುವೆಗೆ ಸಿಡಿಲು ಬಡಿದರೂ ಏನೂ ಆಗುವುದಿಲ್ಲ. 6 ವರ್ಷಗಳ ನಿರ್ಮಾಣ, 100 ವರ್ಷಗಳ ಸೇವೆ. 2019ರಲ್ಲಿ ನಿರ್ಮಾಣ ಕೆಲಸ ಶುರುವಾಗಿದ್ದ ಸತತ 6 ವರ್ಷಗಳ ಕಠಿಣ ಪರಿಶ್ರಮದಿಂದ 2025ರಲ್ಲಿ ಸಂಚಾರಕ್ಕೆ ಸಿದ್ಧತೆಯಾಗಿದೆ. ಅದೇ ರೀತಿ ಈ ಸೇತುವೆ 100 ವರ್ಷಗಳ ಕಾಲ ಗಟ್ಟಿಮುಟ್ಟಾಗಿ ಇರುತ್ತದೆ. ಅಂದರೆ 2125 ಇಸವಿಯವರೆಗೂ ಈ ಸೇತುವೆ ಸೇವೆಯಲ್ಲಿ ಇರುತ್ತೆ. ಈ ರೀತಿ ದೀರ್ಘಾವಧಿಗೆ ಸೇವೆ ಸಲ್ಲಿಸುವ ಮೂಲಭೂತ ಸೌಕರ್ಯದ ಮೇಲೆ ಬಂಡವಾಳ ಹೂಡಿರುವುದು karnataka ದ ಇತಿಹಾಸದಲ್ಲೇ ಇದೇ ಮೊದಲು ಎಂದು ಬಣ್ಣಿಸಲಾಗುತ್ತಿದೆ.
ಸಿಗಂದೂರು ಸೇತುವೆ ನಿರ್ಮಾಣದ ಗುತ್ತಿಗೆ ಪಡೆದ ಸಂಸ್ಥೆಯು 10 ವರ್ಷಗಳ ಕಾಲ ಇದರ ನಿರ್ವಹಣೆಯನ್ನು ನೋಡಿಕೊಳ್ಳಲಿದೆ. ನಂತರ ಪ್ರತಿ 6 ವರ್ಷಗಳಿಗೊಮ್ಮೆ ನಿಯಮಿತ ನಿರ್ವಹಣಾ ಕಾರ್ಯ ನಡೆಸಿದರೆ 100 ವರ್ಷವಾದರೂ ಸೇತುವೆಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ ಎಂದು ಮುಖ್ಯ ಇಂಜಿನಿಯರ್ ಹೇಳಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ sharavathi ಮುಳುಗಡೆ ಸಂತ್ರಸ್ತರ ಬಹುದಿನದ ಬೇಡಿಕೆ sharavathi ಹಿನ್ನೀರಿನ ಸೇತುವೆ ಇದು ನನಸಾಗಲು ಸಿದ್ಧತೆಗೊಂಡಿದೆ. ಏನಿದು ಲೋಡ್ ಟೆಸ್ಟಿಂಗ್? ಇದು ದೇಶದ ಎರಡನೇ ಅತಿ ಉದ್ದದ ಕೇಬಲ್ ಸೇತುವೆಯಾಗಿದೆ. ಕೇಬಲ್ ಆಧಾರಿತ ಭಾಗವನ್ನು ಎಕ್ಸ್ಟ್ರಾ ಡೌನ್ ಪೋರ್ಷನ್ ಎಂದು, ಉಳಿದ ಭಾಗವನ್ನು ಬ್ಯಾಲೆನ್ಸ್ ಕ್ಯಾಂಟಿಲಿವರ್ ಎಂದು ಕರೆಯಲಾಗುತ್ತದೆ. ಇದೀಗ ಬ್ಯಾಲೆನ್ಸ್ ಕ್ಯಾಂಟಿಲಿವರ್ ವಿಭಾಗದಲ್ಲಿ ಲೋಡ್ ಟೆಸ್ಟಿಂಗ್ ನಡೆಸಲಾಗಿದೆ. ಒಂದು ಸೇತುವೆ ನಿರ್ಮಾಣವಾದ ಮೇಲೆ ಸಂಚಾರಕ್ಕೆ ಅನುಮತಿ ಕೊಡುವ ಮುನ್ನ ಸೇತುವೆಯ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಲೆಕ್ಕ ಮಾಡುತ್ತಾರೆ. ಅದಕ್ಕೆ ಲೋಡ್ ಟೆಸ್ಟಿಂಗ್ ಅಂತ ಹೇಳ್ತಾರೆ. ಮೊದಲ ಹಂತದಲ್ಲಿ ಜೂನ್ 23ರಂದು 50 ಟನ್ ಭಾರ ಹಾಕಲಾಯಿತು. ಜೂನ್ 24ರಂದು 75 ಟನ್ ಹಾಗೂ ಜೂನ್ 25ರಂದು 100 ಟನ್ ಸಾಮರ್ಥ್ಯದ ಟಿಪ್ಪರ್ಗಳಿಗೆ ಮರಳನ್ನು ಭರ್ತಿ ಮಾಡಿ 24 ಗಂಟೆಗಳ ಕಾಲ ನಿರಂತರವಾಗಿ ಸೇತುವೆ ಮೇಲೆ ನಿಲ್ಲಿಸಲಾಗಿತ್ತು. ಈ ಪ್ರಯೋಗದ ನಂತರ ಒಮ್ಮೆಗೆ 100 ಟನ್ ಸಾಮರ್ಥ್ಯ ತಾಳಿಕೊಳ್ಳುವ ಶಕ್ತಿ ಸೇತುವೆ ಇರುವುದು ಲೋಡ್ ಟೆಸ್ಟಿಂಗ್ ಪರೀಕ್ಷೆಯಲ್ಲಿ ಗೊತ್ತಾಯಿತು. ಈ ಸೇತುವೆಗೆ ಬಳಸಿದ ಕೇಬಲ್ನ ವಿಶೇಷತೆ: ಒಟ್ಟು ಈ ಸೇತುವೆಗೆ ಬಳಸಿದ ಕೇಬಲ್ನ ಉದ್ದ 740 ಮೀಟರ್. ಈ ಕೇಬಲ್ ನೋಡೋಕೆ ಒಂದು ಸಿಂಗಲ್ ಕೇಬಲ್ ತರ ಕಾಣಿಸ್ಬೋದು, ಆದರೆ ಇದು ಸಿಂಗಲ್ ಕೇಬಲ್ ಅಲ್ಲ. ಒಂದು ಕೇಬಲ್ನ ಒಳಗೆ ಸುಮಾರು ಕೇಬಲ್ಗಳಿವೆ. ನೀವು ವಿದ್ಯುತ್ ತಂತಿಯನ್ನು ನೋಡಿರಬಹುದು. ಅದೇ ರೀತಿ ತುಂಬ ಕೇಬಲ್ಸ್ನ ಬಳಸಿ ಒಂದು ಕೇಬಲ್ ಮಾಡಿದ್ದಾರೆ. ಹಾಗಾದರೆ ಒಂದು ಕೇಬಲ್ನ ಒಳಗೆ ಎಷ್ಟು ಕೇಬಲ್ ಇದಾವೆ ಅಂತ ನೋಡೋಣ. ಒಂದು ಬ್ಲಾಕ್ನ ಒಂದು ಸೈಡಲ್ಲಿ 6 ಕೇಬಲ್ಸ್ ಇದಾವೆ. ಒಂದು ಬ್ಲಾಕ್ ಅಂದರೆ ಎಲ್ಲ ಕೇಬಲ್ಸ್ ಕನೆಕ್ಟ್ ಆಗಿದೆಯಲ್ಲ, ಆ ಸಪೋರ್ಟಿಂಗ್ ಪಿಲ್ಲರ್ಗೆ ಒಂದು ಬ್ಲಾಕ್ ಅಂತೀವಿ. ಈ ಸೇತುವೆಯಲ್ಲಿ ಒಟ್ಟು 4 ಬ್ಲಾಕ್ಗಳಿದಾವೆ. ಈ ಒಂದು ಬ್ಲಾಕ್ನ ಒಂದು ಸೈಡಲ್ಲಿ 6 ಕೇಬಲ್ಸ್ ಇದ್ದಾವೆ. ಅವುಗಳಲ್ಲಿ ಹತ್ತಿರ ಕೇಬಲ್ ಏನಿದೆ ಅದರಲ್ಲಿ 32 ಕೇಬಲ್ಸ್ ಇದ್ದಾವೆ. 32 ಕೇಬಲ್ಗಳು ಸೇರಿ ಒಂದು ಕೇಬಲ್ ಆಗಿದೆ. ಅದೇ ರೀತಿ 2, 3, 4 ಕೇಬಲಲ್ಲಿ ತಲಾ 34 ಕೇಬಲ್ಸ್ ಇದ್ದಾವೆ. ಹಾಗೆ ಲಾಸ್ಟ್ ಕೇಬಲಲ್ಲಿ 38 ಕೇಬಲ್ ಸೇರಿ ಒಂದು ಕೇಬಲ್ ಮಾಡಿದ್ದಾರೆ. ಇದರಲ್ಲೇ ನೀವು ತಿಳಿದುಕೊಳ್ಬಹುದು ಕೇಬಲ್ ಎಷ್ಟು ಸ್ಟ್ರಾಂಗ್ ಇರಬಹುದು ಅಂತ. ಒಟ್ಟು 4 ಕೇಬಲ್ ಬ್ಲಾಕ್ಸ್ ಇದ್ದಾವೆ. ಒಂದು ಬ್ಲಾಕಲ್ಲಿ 24 ಕೇಬಲ್ಸ್ ಇದ್ದಾವೆ. ಹಾಗಾದರೆ ಒಟ್ಟು 4 ಬ್ಲಾಕ್ಸಿಂದ 96 ಕೇಬಲ್ಸನ್ನು ಸೇತುವೆಯಲ್ಲಿ ಬಳಸಿದ್ದಾರೆ. ಸಿಗಂದೂರಿನ ಮಹಾಕಾಂಕ್ಷೆಯ ಯೋಜನೆ. ಸಿಗಂದೂರಿನ ಸೇತುವೆ ಅಂಬರಗೋಡು ಕಳಸವಳ್ಳಿ ರೋಡ್ ಲಿಂಕ್ನ ಭಾಗ. ಈ ಇಡೀ ಯೋಜನೆ 473 ಕೋಟಿ ವೆಚ್ಚದ್ದು ನಿರ್ಮಾಣವಾಗುತ್ತಿದೆ. ಇದು ಈ ಸೇತುವೆ ನಿರ್ಮಾಣದ ಕುರಿತಾದ ಚರ್ಚೆ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಆದರೆ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಮತ್ತು ಇತರ ಕಾರಣಗಳಿಂದಾಗಿ ಈ ಯೋಜನೆ ಹಲವಾರು ದಶಕಗಳ ಕಾಲ ನೆನೆಗುದಿಗೆ ಬಿದ್ದಿತ್ತು. ಇದಕ್ಕೆ ಮಾಜಿ ಮುಖ್ಯಮಂತ್ರಿ bsyediyurappa ಅವರ ಇಚ್ಛಾಶಕ್ತಿ ಮತ್ತು ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಅವರ ಪ್ರಯತ್ನಗಳು ಮುಖ್ಯ ಕಾರಣವಾಗಿವೆ. ಕೇಂದ್ರ ಭೂ ಸಾರಿಗೆ ಸಚಿವರಾದ nithingadkari ಅವರು ಸೇತುವೆಗೆ ಶಂಕುಸ್ಥಾಪನೆ ನೆರವೇರಿಸಿದ್ದರು. ಮಾಜಿ ಮುಖ್ಯಮಂತ್ರಿ bsyediyurappa ಮತ್ತು ಸಂಸದ byragavendra ಅವರ ನಿರಂತರ ಪ್ರಯತ್ನದಿಂದ ಫಲವಾಗಿ ಈ ಯೋಜನೆಗೆ ಕೇಂದ್ರದಿಂದ ಅನುದಾನ ದೊರೆತಿದೆ.
ಆರ್ಥಿಕ ಚಟುವಟಿಕೆಗಳಿಗೆ ಉತ್ತೇಜನ. ಸಿಗಂದೂರು ದೇವಸ್ಥಾನವು ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದ್ದು ಪ್ರತಿದಿನ ಸಾವಿರಾರು ಭಕ್ತರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಸೇತುವೆಯ ನಿರ್ಮಾಣದಿಂದಾಗಿ ಭಕ್ತರು ಸುಲಭವಾಗಿ ದೇವಸ್ಥಾನವನ್ನು ತಲುಪಲು ಸಾಧ್ಯವಾಗುತ್ತದೆ. ಇದು ವ್ಯಾಪಾರ, ವಾಣಿಜ್ಯ ಮತ್ತು ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಿ ಈ ಭಾಗದ ಆರ್ಥಿಕತೆಗೆ ಚೈತನ್ಯ ತುಂಬಲಿದೆ. ಸ್ಥಳೀಯ ಉತ್ಪನ್ನಗಳಿಗೆ ಉತ್ತಮ ಮಾರುಕಟ್ಟೆ ಸಿಗಲಿದ್ದು ಉದ್ಯೋಗಾವಕಾಶಗಳು ಹೆಚ್ಚಲಿವೆ. ಪ್ರಸ್ತುತ ಅತಿಯಾದ ವಾಹನ ದಟ್ಟಣೆಯಿಂದ ಲಾಂಚ್ನಲ್ಲಿ ವಾಹನಗಳು ಸಾಗಿಸುವುದು ಕಷ್ಟಕರವಾಗಿತ್ತು. ಈ ಸೇತುವೆಯ ನಿರ್ಮಾಣದಿಂದಾಗಿ ಈ ಸಂಚಾರ ದಟ್ಟಣೆ ಸಂಪೂರ್ಣವಾಗಿ ನಿವಾರಣೆಯಾಗಲಿದೆ. ಸರಕು ಸಾಗಾಣಿಕೆಯು ಸುಲಭವಾಗಲಿದ್ದು ವ್ಯವಹಾರಗಳು ಸರಾಗವಾಗಿ ನಡೆಯಲಿವೆ. ಸುಲಭವಾಗಲಿದೆ ಸಿಗಂದೂರಿನ ಪ್ರವಾಸ. ಈವರೆಗೆ ಸಿಗಂದೂರಿಗೆ ಹೋಗಬೇಕೆಂದರೆ sharavathi ಹಿನ್ನೀರನ್ನು ದಾಟಿ ಲಾಂಚನ್ನೇ ಅವಲಂಬಿಸಬೇಕಾಗಿದ್ದು, ಇದು ಹೆಚ್ಚು ಸಮಯ ತೆಗೆದುಕೊಳ್ಳುವ ಮತ್ತು ತುರ್ತು ಸಂದರ್ಭದಲ್ಲಿ ಇಲ್ಲಿ ಸಂಚಾರ ಮಾಡಲು ತುಂಬ ಸಮಸ್ಯೆಯಾಗಿತ್ತು. ಈ ಲಾಂಚ್ಗಳು ಬೆಳಗ್ಗೆಯಿಂದ ಸಂಜೆ 6 ಗಂಟೆವರೆಗೆ ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದವು. ಆ ನಂತರ ಹಿನ್ನೀರನ್ನು ದಾಟಲು ಯಾವುದೇ ಸೌಕರ್ಯಗಳಿರಲಿಲ್ಲ. ಹಾಗೆಯೇ ಬೇಸಿಗೆ ಸಮಯದಲ್ಲಿ ಲಿಂಗನಮಕ್ಕಿ ಜಲಾಶಯದಲ್ಲಿ ನೀರು ಕಡಿಮೆಯಾದಾಗ launch ದಾಟಲು ಆಗುತ್ತಿರಲಿಲ್ಲ. ಆ ಸಮಯದಲ್ಲಿ ಸಂಚಾರವನ್ನು ನಿಲ್ಲಿಸುತ್ತಿದ್ದರು. ಈ ಸೇತುವೆ ನಿರ್ಮಾಣದಿಂದ ವರ್ಷದ ಎಲ್ಲ ದಿನಗಳಲ್ಲೂ ಸುರಕ್ಷಿತವಾಗಿ ನದಿ ದಾಟಲು ಸಾಧ್ಯವಾಗುತ್ತದೆ. ಇದು ಸ್ಥಳೀಯ ನಿವಾಸಿಗಳಿಗೆ ಮತ್ತು ಪ್ರವಾಸಿಗಳಿಗೆ ಹೆಚ್ಚಿನ ಭದ್ರತೆಯನ್ನು ಒದಗಿಸುತ್ತದೆ. ಅದರೊಂದಿಗೆ ಸಿಗಂದೂರಿನ ಸೇತುವೆ ಈಗ ಅದ್ಭುತ ನಿರ್ಮಾಣ. ಅದನ್ನು ನೋಡುವುದೇ ಒಂದು ಪ್ರವಾಸಿ ಆಕ್ಟಿವಿಟಿ ಆಗುತ್ತೆ, ಟೂರಿಸ್ಟ್ ಆಕ್ಟಿವಿಟಿ ಆಗುತ್ತೆ. ಆ ಜನ bridge ಮೇಲೆ ವೆಹಿಕಲಲ್ಲಿ ಹೋಗೋದು ಇದೆಯಲ್ಲ, ಆ 2 ಕಿಲೋಮೀಟರ್ ಅಧಿಕದ ಉದ್ದದ ಪ್ರಯಾಣ ಇದೆಯಲ್ಲ, ಆ ಕಡೆಯಿಂದ ಈ ಕಡೆ ನೋಡೋದು ಒಂದು ರೋಮಾಂಚನ ಅನುಭವ ಆಗುತ್ತೆ. ಸುತ್ತಮುತ್ತಲು ಎಲ್ಲೂ ನೋಡಿದರೂ ನೀರು, ಅದರ ಮಧ್ಯೆ ಹೋಗುವ ಅನುಭವವೇ ನೆಕ್ಸ್ಟ್ ಲೆವೆಲ್. ಇದು ಫೋಟೋಗ್ರಾಫರ್, ವ್ಲಾಗರ್ಸ್, ಪ್ರವಾಸಿಗರನ್ನ, ಇಂಜಿನಿಯರ್ಸ್ನ ಎಲ್ಲರನ್ನು ಆಕರ್ಷಿಸುತ್ತದೆ. ಇಂಜಿನಿಯರಿಂಗ್ ಅದ್ಭುತ ಇದು. ಅದನ್ನು ನೋಡೋಕೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಹೋಗಬಹುದು. ಇದು ಎಲ್ಲ ರೀತಿಯಲ್ಲೂ ಸೇಫ್ ಆಗಿ ನಿರ್ಮಿಸಿರುವುದರಿಂದ ಪ್ರವಾಸಿಗರ ಸಂಖ್ಯೆ ಇನ್ನೂ ಜಾಸ್ತಿ ಆಗ್ತಾ ಹೋದರೂ ಕೂಡ ಆಶ್ಚರ್ಯ ಇಲ್ಲ. ಇದರಿಂದ ಸುತ್ತಮುತ್ತಲಿನ ಹಳ್ಳಿಯ ಆರ್ಥಿಕತೆಗೂ ಕೊಡುಗೆ ಸಿಗುತ್ತದೆ. ಜೊತೆಗೆ ಸ್ಥಳೀಯ ಹೋಟೆಲ್, ರೆಸ್ಟೋರೆಂಟ್ ಬಿಸ್ನೆಸ್ ಹೆಚ್ಚಾಗುತ್ತೆ, ಉದ್ಯೋಗ ಕ್ರಿಯೇಟ್ ಆಗುತ್ತೆ. ಶಾಲಾ ಮಕ್ಕಳಿಗೂ ಹಾಗೂ ಉದ್ಯೋಗಿಗಳಿಗೂ ತುಂಬ ಅನುಕೂಲ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಶಾಲೆಗೆ ಹೋಗಲು ಸರಿಯಾಗಿ ರಸ್ತೆ ಸಂಪರ್ಕ ಇಲ್ಲದೆ ಪೋಷಕರು ಹಳ್ಳಿಯನ್ನು ಬಿಟ್ಟು ಬೇರೆ ಊರಿಗೆ ಹೋಗಿ ಮಕ್ಕಳನ್ನು ಸರಿಯಾಗಿ ವಿದ್ಯಾಭ್ಯಾಸ ಕೊಡಿಸುತ್ತಿದ್ದಾರೆ. ಹಾಗೆಯೇ ಉದ್ಯೋಗಿಗಳು ಸರಿಯಾದ ಸಂಪರ್ಕ ಇಲ್ಲದೆ ಹುಟ್ಟಿದ ಊರನ್ನು ಬಿಟ್ಟು ಬೇರೆ ಕಡೆ ಬಂದು ನೆಲೆಸಿದ್ದಾರೆ. ಈ ಸೇತುವೆ ಮೂಲಕ ಅವರಿಗೆ ಸರಿಯಾದ ಸಮಯಕ್ಕೆ ಶಾಲೆಗೆ ಹಾಗೂ ಕೆಲಸಕ್ಕೆ ಹೋಗಲು ಸಾಧ್ಯವಾಗುತ್ತದೆ. ಫ್ರೆಂಡ್ಸ್, ಇದು karnataka ದ ಮೊದಲ ಅತಿ ಉದ್ದವಾದ ಹಾಗೂ ಭಾರತದ ಎರಡನೇ ಅತಿ ಉದ್ದವಾದ cablebridge ಬಗ್ಗೆ ಮಾಹಿತಿ ಕೊಡುವ ಪ್ರಯತ್ನ. ಈ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.